ಹಾಯ್, ಹೆಲೋ, ನಮಸ್ಕಾರ, welcome to my channel. ಹೋಳಿಗೆ ಮಾಡಿದಾಗ ಮಾಡೋ ಸ್ಪೆಷಲ್ ಸಾರು ಒಬ್ಬಟ್ಟಿನ ಸಾರು, ಅಂದ್ರೆ ಕಟ್ಟಿನ ಸಾರು ಹೆಂಗೆ ಮಾಡೋದಂತ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೇನೆ. ನಾನಿಲ್ಲೇ 2 ಕಪ್ ಕಡಲೆಬೇಳೆನ ಕುದಿಸ್ಕೊಂಡು ಇಟ್ಕೊಂಡಿದ್ದೆ ಹೋಳಿಗೆ ಮಾಡ್ಲಿಕ್ಕೆ. ಈಗ ಅದನ್ನು ಸೋಸ್ಕೋಬೇಕು. ಇದರಿಂದ ಬಂದಿರೋ ಕಟ್ಟಿಂದ ನಾವೀಗ ಸಾರು ಮಾಡಬೇಕು. ನಾವು ಹೋಳಿಗೆ ಮಾಡುವಾಗನ ಕಟ್ಟಿನ ಸಾರು ಮಾಡ್ಬೇಕಂತೇನಿಲ್ಲ. ಈಗ ಸಪ್ರೇಟಾಗಿ ನಾವು ಕಡಲೆಬೇಳೆನ ಕುದಿಸ್ಕೊಂಡ ಈ ರೀತಿ ಸೋಸ್ಕೊಂಡ ಅದರಿಂದ ಬಂದಿರೋ ಕಟ್ಟಿಂದ ಸಾರು ಮಾಡ್ಕೋಬೋದು. ನಿಮಗೇನಾದರೂ ಹೋಳಿಗೆ ಮಾಡೋ ವಿಡಿಯೋ ಏನಾದರೂ ನೋಡ್ಬೇಕಂತಿದ್ರೆ ನನ್ನ ಚಾನಲ್ ಒಳಗೆ ಆಲ್ರೆಡಿ ನಾನು ಅಪ್ಲೋಡ್ ಮಾಡೇನಿ, ನೀವು ಬೇಕಾದ್ರೆ ಹೋಗಿ ನೋಡ್ಬೋದು. ಮತ್ತು ಲೈಕ್ ಮಾಡಿ, ಹೆಂಗಾಗಿತ್ತಂತ ನನಗೆ ಕಮೆಂಟ್ ಮಾಡಿರಿ. ಈಗ ನೋಡ್ರಿ, ಇದನ್ನು ಸೋಸ್ಕೊಂಡಾದ್ಮೇಲೆ ಈ ರೀತಿ ಕಟ್ಟು ನಮಗೆ ಸಿಗ್ತದೆ. ಇದರಿಂದ ನಾವೀಗ ಸಾರು ಮಾಡಬೇಕು. ಒಂದು ಸಣ್ಣ ಕಡಾಯಿ ಒಳಗೆ 1 ಟೇಬಲ್ ಸ್ಪೂನ ಎಣ್ಣೆ ತೊಗೊಂಡೇನಿ. ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಉಳ್ಳಾಗಡ್ಡಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಕೆಂಪು ಆಗೋ ತನಕ ಫ್ರೈ ಮಾಡ್ಕೋಬೇಕು. ಈಗ ಇದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ತೆಗೆದಿಟ್ಕೊಂಡಿದ್ವಲ್ಲ ಆ ಕಟ್ಟಿಗೆ ಸೇರಿಸ್ಕೋಬೇಕು. ಇದನ್ನು ಸೇರಿಸ್ಕೊಂಡಾದ್ಮೇಲೆ ಮತ್ತು ಅದೇ ಕಡಾಯಿ ಒಳಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಬೇಕು. ಅದಕ್ಕೆ 1 ಟೇಬಲ್ ಸ್ಪೂನ್ ಜೀರಿಗೆ, 2 ಲವಂಗ ಮತ್ತು ಸ್ವಲ್ಪ ಚಿಕ್ಕೆ ಅಂದ್ರೆ ದಾಲ್ಚಿನ್ನಿ ಹಾಕೋಬೇಕು. ಆಮೇಲೆ 1 ಟೇಬಲ್ ಸ್ಪೂನ ಬಿಳಿ ಎಳ್ಳು ಮತ್ತು ಗಸಗಸೆನ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಅವ ಹೊತ್ತಿ ಹೋಗ್ತಾವ. ಇವನ್ ಫ್ರೈ ಮಾಡ್ಕೊಂಡು ಒಂದು ಕಡೆ ತೆಗೆದಿಟ್ಕೊಂಡ್ಬಿಡ್ರಿ. ಆಮೇಲೆ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ ಮತ್ತು 2 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ 1 ಟೊಮೆಟೊನ ಹಾಕ್ಕೊಂಡೇನಿ. ಇಲ್ಲಿ ಜಾಸ್ತಿ ಟೊಮೆಟೊ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ಹುಣಸೆ ಹಣ್ಣನ್ನು ಹಾಕೋತೇವಲ್ಲ ಅದಕ್ಕೆ. ಆಮೇಲೆ ಸ್ವಲ್ಪ ತುರಿದಿರೋ ಕೊಬ್ಬರಿನ ಹಾಕ್ಕೊಂಡೇನಿ. ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ಇದು ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಆರಕ್ಕಿಟ್ಬಿಡ್ರಿ. ನಾನಿಲ್ಲೇ ಮಿಕ್ಸಿ ಜಾರಿ ಒಳಗೆ ಅವಾಗ ನಾವು ಕಡಲೆಬೇಳೆನ ಕುದಿಸ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಇದನ್ನು ಹಾಕೋದ್ರಿಂದ ಸಾರು ಸ್ವಲ್ಪ ಗಟ್ಟಿಯಾಗಿ ಬರ್ತದೆ, ಭಾಳ ತಿಳಿನೂ ಆಗೋದಿಲ್ಲ. ಅದಕ್ಕೆ ತೊಗೊಂಡೇನಿ. ಇದಕ್ಕೆ ನಾವು ಫ್ರೈ ಮಾಡ್ಕೊಂಡಿರೋ ಎಳ್ಳು, ಜೀರಿಗೆ, ಗಸಗಸೆನ ಹಾಕೋಬೇಕು. ಆಮೇಲೆ ನಾವು ಆವಾಗ ಫ್ರೈ ಮಾಡ್ಕೊಂಡಿರೋ ಟೊಮೆಟೊ, ಈರುಳ್ಳಿನ ಇದಕ್ಕೆ ಸೇರಿಸ್ಕೋಬೇಕು. ಆಮೇಲೆ ಹಸಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಆಮೇಲೆ ಕೊತ್ತಂಬರಿನ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡ್ರಿ, ಈ ರೀತಿ ಪೇಸ್ಟ್ ಬರ್ಬೇಕು. ಜಾಸ್ತಿ ಉಟ್ಟು ಆಗಬಾರ್ದು, ಇದು ಉಟ್ಟಾಗಿ ಬರಬಾರ್ದು. ಈ ರೀತಿ ತೆಳುವಾಗಿ ಪೇಸ್ಟ್ ಆಗ್ಬೇಕು. ನಾನಿಲ್ಲೇ ಹುಣಸೆ ಹಣ್ಣನ್ನು ನೆನೆಲಿಕ್ಕಿಟ್ಟಿದ್ದೆ. ಈ ಹುಣಸೆ ರಸಾನ ಆ ಕಟ್ಟಿಗೆ ಸೇರಿಸ್ಕೊಂಡ್ಬಿಡೋಣ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೆಂಪು ಖಾರದ ಪುಡಿನ ಹಾಕೊಳ್ಳೋಣ. ನಿಮ್ಗೆ ಕಡಿಮೆ ಖಾರ ಬೇಕಂದ್ರೆ ಕಡಿಮೆ ಹಾಕೋಬೋದು. ನಮಗಿಲ್ಲಿ ಜಾಸ್ತಿ ಖಾರ ಬೇಕಂತ ನಾನು ಜಾಸ್ತಿ ಹಾಕೊಂಡೇನಿ. ಇದನ್ನು ಸರಿಯಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಲೋ ಫ್ಲೇಮಲ್ಲಿ ಒಲೆ ಮೇಲೆ ಇಟ್ಕೊಂಡ್ಬಿಡೋಣ. ಇದೆಲ್ಲ ಮಿಕ್ಸ್ ಆಗಿ ಸ್ವಲ್ಪ ಸಾರು ಕುದಿಲಿಕ್ಕೆ ಬಂದಾಗ ನಾವು ಮಿಕ್ಸಿ ಮಾಡ್ಕೊಂಡಿರೋ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಪೇಸ್ಟ್ ಎಲ್ಲೂ ಗಂಟು ಗಂಟಾಗಿ ಉಳಿಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬೇಕಾದ್ರೆ ನಮಗೆ ಮತ್ತೆ ಮೇಲೆ ನೀರು ಸೇರಿಸ್ಕೋಬೋದು. ನೋಡ್ರಿ, ಈ ರೀತಿ ಸಾರು ಬರ್ತದೆ. ಇದಕ್ಕೆ ನಾವು ಒಗ್ಗರಣೆ ಹಾಕೋಬೇಕು. ನಾ ಇಲ್ಲೇ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡೇನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿಯ ಒಗ್ಗರಣೆನ ಹಾಕೋಬೇಕು. ಈ ಒಗ್ಗರಣೆನ ಹಾಕೊಂಡಾದ್ಮೇಲೆ ಇದನ್ನು ಮಾಡಿರೋ ಸಾರಿಗೆ ಸೇರಿಸ್ಕೋಬೇಕು. ಇದನ್ನು ಸೇರಿಸ್ಕೊಂಡಾದ್ಮೇಲೆ ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಕುದ್ದಾದ್ಮೇಲೆ ನಮ್ದು ಬಿಸಿ ಬಿಸಿ ಆಗಿರೋ ಕಟ್ಟಿನ ಸಾರು, ಒಬ್ಬಟ್ಟಿನ ಸಾರು ರೆಡಿ ಆಗ್ತದೆ. ನೀವು ಎಲ್ಲರೂ ಒಂದ್ಸಲ ಟ್ರೈ ಮಾಡಿರಿ. ಡಿಫ್ರೆಂಟಾಗಿ ಟೇಸ್ಟಿಯಾಗಿರ್ತೈತಿ ಕಟ್ಟಿನ ಸಾರು. ನೀವು ಟ್ರೈ ಮಾಡಿರಿ. ಇದು ಹೆಂಗಾಗಿತ್ತಂತ ನನಗೆ ಕಮೆಂಟ್ ಮಾಡಿರಿ.
ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದ ಮರಿಬೇಡ್ರಿ. ಬಾಯ್.